ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ರಾತ್ರಿಯೆಲ್ಲ ಶಚಿ ಹೊರಳಾಡಿದ್ಲು. ತಾನು ಕೈಗೆತ್ತಿಕೊಳ್ತಿರೋ ನಿರ್ಧಾರ ಸರಿನಾ? ಬಾಸ್ ಫಿಯಾನ್ಸಿಯಾಗಿ ತಾನು ನಾಟಕ ಮಾಡಬೇಕಾದ್ರೆ ತನಗೆ ಎಂಟೆದೆ ಬೇಕು. ತನಗೆ ಅವ್ರ ಬದುಕಿನ ಅರಿವಿಲ್ಲ, ಅವರ ಅಭಿರುಚಿ ಅಭ್ಯಾಸಗಳು ಗೊತ್ತಿಲ್ಲ. ತನಗೆ ಜ್ಞಾಪಕವಿರುವಂತೆ ಒಮ್ಮೆಯೂ ಕಾರ್ನಲ್ಲಿ ಕುಳಿತಿಲ್ಲ. ಅವರೊಡನೆ ತಿರುಗಾಡೋಕೆ ತನ್ನ ಬಳಿನಲ್ಲಿ ಒಳ್ಳೊಳ್ಳೆ ಸೀರೆ ಉಡುಪುಗಳಿಲ್ಲ. ರಿಮ್ಜಿಮ್ನಂತೆ ಅಲಂಕರಿಸಿಕೊಳ್ಳೋಕೆ ಬಾರದು. ಈ ಕೆಲಸಕ್ಕೆ ತನ್ನಂಥ ಗೊಡ್ಡು ಹುಡುಗಿಯನ್ನೇಕೆ ಆರಿಸ್ಕೊಂಡ್ರೋ? ಆ ಇಪ್ಪತ್ತೈದು ಸಾವಿರ ತನಗೆ ಹಾಗೆ ಕೊಟ್ಟಿದ್ರಾಗ್ತಿರ್ಲಿಲ್ವೇ? ಹೇಗಾದರೂ ಮಾಡಿ ತಾನು ತೀರಿಸ್ತಿರ್ಲಿಲ್ವೇ? ತಾನು ಶ್ರೀಮಂತಳಲ್ಲ, ತಿಳುವಳಿಕೆ ಇಲ್ಲದವಳೆಂದು, ಬೇಗ ಬಲೆಗೆ ಬೀಳುವಳೆಂದು ತನಗಿರುವ ಹಣದ ಮುಗ್ಗಟ್ಟನ್ನು ಅರಿತಿದ್ರಿಂದಲೂ ನನ್ನನ್ನು ಒಪ್ಪಿಕೊಳ್ಳುವಂತೆ ಮಾಡೋದ್ರಲ್ಲಿ ಸಫಲರಾಗಿರ್ಲಿಲ್ವೇ? ತಾನು ಜಾರಿ ಬೀಳದಂತೆ ಎಚ್ಚರಿಕೆ ವಹಿಸಬೇಕು. ಶ್ಯಾಮಲನ ಮದುವೆಯಾಗಿ ಹೋದರೆ ಸಾಕು, ಆನಂತರ ಅಮ್ಮನಿಗೆ ತಿಳಿದ್ರೂ ಪರವಾಗಿಲ್ಲ. ಹಣವನ್ನು ಉಪಯೋಗಿಸಿದ ಮೇಲೆ ತೀರಿಸಲೇಬೇಕಲ್ವೇ? ಪುರುಷೋತ್ತಮ್ ನೋಡೋಕ್ಕಾಗಿದ್ರೂ ಒಳಗೆ ಬಹಳ ಮೆದು. ತಂದೆ ತಾಯಿಯರ ಇಚ್ಛೆಗೆ ವಿರುದ್ಧವಾಗಿ ಹೋಗೋಕೆ ಹಿಂಜರಿಯುವಂತಿದೆ. ಅಲ್ಲದೆ ಸ್ವಾಭಿಮಾನನೂ ಇದೆ. ಬೆತ್ ಹೇಗಿರ್ಬೋದು? ತುಂಬ ಚೆನ್ನಾಗಿರ್ಬೋದಲ್ವೇ? ತನ್ನನ್ನು ಕಂಡಾಗ್ಲೆಲ್ಲ ಪುರುಷೋತ್ತಮ್ ಒಳಗೊಳಗೆ ನಗ್ಬೋದು. ಅದೆಲ್ಲ ಚಿಂತೆ ಏನಕ್ಕೆ? ತನಗೆ ಈಗ ಬೇಕಾಗಿರೋದು ಇಪ್ಪತ್ತೈದು ಸಾವಿರ. ಗೇಟಿನ ಬಳಿಯೇ ನಿಂತಿದ್ದ ಸುಬ್ರಾಮಯ್ಯ ಶಚಿಯತ್ತ ಮುಗುಳ್ನಕ್ರು. ಏನಮ್ಮ ಶಚಿ, ದಿನ ಬಸ್ನಲ್ಲೇ ಬರ್ತೀಯಾ? ಹೌದು ಸರ್, ಅದರಲ್ಲಿ ಬರೋದ್ರಲ್ಲಿ ತಲೆ ಡ್ರೆಸ್ ಎಲ್ಲ ಕೆಟ್ಟೋಗುತ್ತೆ. ಶಚಿ ಕಿದರಿದ ತಲೆ ಸೊಟ್ಟಗಾದ ನೆರಿಗೆ ಸರಿಪಡಿಸಿಕೊಳ್ಳುತ್ತಾ ಹೇಳಿದ್ಲು. ನಾಳೆ ಸೀನಿಯರ್ ಎಂ ಡಿ ಬರ್ತಾ ಇದ್ದಾರೆ, ದಯವಿಟ್ಟು ಅರ್ಧ ಗಂಟೆ ಬೇಗ ಬರೋಕ್ಕಾಗುತ್ತಾ ನಿಂಗೆ? ಬರ್ತೀನಿ ಸರ್, ಶಚಿ ತಲೆಯಾಡಿಸಿದ್ಲು. ಹಾಗೆ ಸ್ವಲ್ಪ ಸ್ಮಾರ್ಟಾಗಿ ಬಾ, ಬಸ್ನಲ್ಲಿ ಬೇಡ, ಆಟೋದಲ್ಲಿ ಬಂದ್ಬಿಡು. ನಾಳೆ ಆಟೋ ಖರ್ಚು ಕಂಪ್ನಿಯಿಂದಲೇ ಕೊಡಿಸ್ತೀನಿ. ಸುಬ್ರಾಮಯ್ಯ ದನಿ ತಗ್ಗಿಸಿದ್ರು. ಸೀನಿಯರ್ ಎಂ ಡಿಗೆ ಯಾವಾಗಲೂ ಸ್ಮಾರ್ಟ್ ಆಗಿದ್ರೆ ಇಷ್ಟ. ಸರಿ ಸರ್, ಜಡೆ ತೂಗುತ್ತಾ ಸೆರಗು ಬೀಸುತ್ತಾ ಒಳಾಂಗಣದತ್ತ ನಡೆದು ಹೋಗುತ್ತಿದ್ದ ಶಚಿಯತ್ತ ನೋಡಿ ಸುಬ್ರಾಮಯ್ಯ ನಿಟ್ಟುಸಿರಿಟ್ರು. ಯಾರ ಹಣೆಯಲ್ಲಿ ಏನೇನು ಬರ್ದಿದ್ಯೋ? ಮನಸ್ಸಿನಲ್ಲೇ ದೃಢ ನಿರ್ಧಾರ ಮಾಡಿದ್ದ ಶಚಿಗೆ ಒಳಗೆ ಅಳುಕು. ಒಂದ್ ವೇಳೆ ಪುರುಷೋತ್ತಮ್ ಬೇರೆ ಹುಡುಗಿ ಯಾರನ್ನಾದ್ರೂ ಆರಿಸ್ಕೊಂಡ್ರೆ? ಹಣ ಕೊಟ್ರೆ ಯಾರು ಬೇಕಾದ್ರೂ ಪೋಸ್ ಮಾಡ್ಬೋದಲ್ವೇ? ಮನಸ್ಸಿನ ಒಯ್ದಾಟವನ್ನ ಮೇಲೆ ತೋರ್ಪಡಿಸಿಕೊಳ್ಳದೆ ತನ್ನ ಸ್ಥಳದಲ್ಲಿ ಕುಳಿತ್ಲು. ರಿಮ್ಜಿಮ್ ಬಂದು ಮಾತನಾಡಿಸಿ ಕೆನ್ನೆ ಹಿಂಡಿದಾಗ ಸರಿಯಾಗಿ ಅವಳಿಗುತ್ತರ ಕೊಡಲೂ ಇಲ್ಲ. ಅಷ್ಟು ಆತಂಕ ಮನದಲ್ಲಿ. ಗಡಿಯಾರ ಹನ್ನೊಂದು ಒಡೆದಾಗ ಮುಂಬಾಗಿಲತ್ತ ನೋಡಿದ್ಲು. ಹನ್ನೊಂದು ಒಡೆಯಲು ಸರಿಯಾಗಿ ಬರುತ್ತಿದ್ದ ಪುರುಷೋತ್ತಮ್ ಏಕ್ ಬರಲಿಲ್ಲ? ಆಗ್ಲೇ ನರೋತ್ತಮ್ ಸರ್ವೋತ್ತಮ್ ಬಂದಾಗಿತ್ತು. ಮನಸ್ಸು ಬದಲಿಸಿ ಸ್ವೀಟ್ಸ್ಗೆ ಹೊರಟು ಬಿಟ್ಟಿರ್ಬೋದೇ? ನರೋತ್ತಮ್ ಸರ್ವೋತ್ತಮ್ರನ್ನ ಕೇಳುವ ಹಾಗಿಲ್ಲ. ಚಡಪಡಿಸಿದ್ಲು.
ತಾನೇನು ತಾಯಿಗೆ ಶ್ಯಾಮಲಾಗೆ ಭರವಸೆ ಇತ್ತು ಶಿವಪ್ರಕಾಶ್ರವರು ಹೇಳಿದ್ದ ಪ್ರತಿಯೊಂದಕ್ಕೂ ಒಪ್ಪಿಕೊಂಡಾಗಿತ್ತು. ಇನ್ನು ಇಪ್ಪತ್ತು ದಿನಗಳಲ್ಲಿ ಮದುವೆ. ಇವತ್ತಾಗ್ಲೇ ದೂರದ ನೆಂಟರಿಗೆಲ್ಲ ಮದುವೆಗೆ ಆಹ್ವಾನಿಸಲು ಅಮ್ಮ ಕಾಗದ ಬರೆದ್ಬಿಟ್ಟಿರ್ತಾರೆ. ಶ್ರೀರಾಮ್ಗೆ ಹೇಳಿ ಐವತ್ತು ರೂಪಾಯಿ ಸ್ಟ್ಯಾಂಪ್ ತರ್ಸಾಗಿತ್ತು. ಈಗ ಹಣ ಕೈ ತಪ್ಪೋದ್ರೆ ಅವರಿಗೆಲ್ಲ ಮುಖ ತೋರ್ಸೋದೇಗೆ? ಅವಳಿಗೆ ಗಂಟಲುಬ್ಬಿ ಅಳು ಬರುವ ಹಾಗಾಯ್ತು. ಕೈಯಿನ ಕೆಲಸ ಓಡದಾಯ್ತು. ನಾಳೆ ಸೀನಿಯರ್ ಎಂ ಡಿ ಅಂದ್ರೆ ಪುರುಷೋತ್ತಮ್ ತಂದೆ ಬರುವವರಿದ್ದಾರೆ. ಏನಾಗೋದೋ ಏನೋ. ಶಚಿ, ಎಲ್ಲ ಫೈಲ್ಸ್ ಅಪ್ಡೇಟ್ ಆಗಿರ್ಬೇಕು. ನಾಳೆ ನಮ್ಮ ತಂದೆ ಬರ್ತಾ ಇದ್ದಾರೆ. ಸರ್ವೋತ್ತಮ್ ಆಗ್ಲೇ ಬಂದು ತಿಳಿಸಿ ಹೋಗಿದ್ದ. ನರೋತ್ತಮ್ ರಿಮ್ಜಿಮ್ ಇಬ್ರು ಲೆಕ್ಕ ಬಿಲ್ಸ್ ಲೆಡ್ಜರ್ ಹಿಡಿದು ಕುಳಿತುಕೊಂಡಿದ್ರು. ತಾನೊಬ್ಳೆ ಕೆಲಸ ಮಾಡದೆ ಒಯ್ದಾಡ್ತಿರೋದು. ಹನ್ನೊಂದುವರೆಯಾದ್ರೂ ಪುರುಷೋತ್ತಮ್ ಪತ್ತೆ ಇಲ್ಲ. ಯಾರಿಗೂ ತಿಳಿಸ್ಕೂಡದೆಂದು ಬೇರೆ ಹೇಳಿದ್ದ. ಟೆಲಿಫೋನ್ ಸದ್ದು ಕೇಳಿ ಬೆಚ್ಚಿ ಬೀಳುವಂತಾಯ್ತು. ಅದಕ್ಕುತ್ತರಿಸಲು ತಡವರಿಸಿದ್ಲು. ಬೇಕಾದ ಮಾಹಿತಿ ಕೊಡಲಾರದೆ ಹೋದ್ಲು. ತಾನು ಈ ಸುಳಿಯಲ್ಲಿ ಸಿಕ್ಕಿಕೊಳ್ಳಬಾರ್ದಾಗಿತ್ತು. ಹನ್ನೊಂದು ಮುಕ್ಕಾಲಿಗೆ ಪುರುಷೋತ್ತಮ್ನ ಕಾರು ಬಂದಾಗ ಅವಳಿಗೆ ಅರ್ಧ ಸಮಾಧಾನವಾಯಿತು. ಕೈಯಲ್ಲಿ ಬ್ರೀಫ್ ಕೇಸ್ ಹಿಡಿದು ಅವಳತ್ತ ನೋಡದೆ ದಡದಡನೆ ಚೇಂಬರ್ಗೆ ಹೋದಾಗ ಅವಳದೆ ದಕ್ಕೆನಿಸಿತು. ಅರ್ಧ ಗಂಟೆಯ ನಂತರ ಅವಳನ್ನ ಇಂಟರ್ಕಾಮ್ನಲ್ಲಿ ಒಳಗೆ ಬರಲು ಹೇಳಿದಾಗ ಎದರುತ್ತಲೇ ಒಳಗಡಿ ಇಟ್ಲು. May I come in sir? Shachi, ಇವತ್ತು ನಿಮಗೆ ತುಂಬ ಕೆಲಸ ಇದೆ. ಸಾಯಂಕಾಲ ಲೇಟಾಗಿ ಹೋಗ್ಬೇಕಾಗತ್ತೆ. ಒಂದ್ ವೇಳೆ ಬಸ್ ಸಿಗದೆ ಹೋದ್ರೆ ತುಂಬ ಕತ್ಲಾಗೋ ಹಾಗಿದ್ರೆ ನಾನು ಕಾರ್ ಕಳಿಸ್ತೀನಿ. ಪುರುಷೋತ್ತಮ್ ಅವಳತ್ತ ನೋಡದೆಯೇ ಉತ್ತರಿಸಿದ್ದ. ತುಂಬ ವರ್ಕ್ ಪೆಂಡಿಂಗ್ ಇದೆ. ಅವಳು ಬಾಯಿ ಬಿಗಿ ಹಿಡಿದು ಆಗಲೆಂದು ತಲೆಯಾಡಿಸಿದ್ಲು. ಅವನು ಹೇಳಿದ ಮಾಡಿಸಿದ ಆಫೀಸ್ನ ಕೆಲಸವೆಲ್ಲ ಮುಗಿಯುವ ವೇಳೆಗೆ ಲಂಚ್ ಬ್ರೇಕ್ ಆಗಿತ್ತು. ಆಗ್ಲೂ ಅವಳನ್ನ ಹೋಗಕೊಡದೆ ಚೇಂಬರ್ಗೆ ತಿಂಡಿ ಕಾಫಿ ತರಿಸಿದ್ದಾಯಿತು. ಕಾಫಿ ಕುಡಿಯುತ್ತಾ ಪುರುಷೋತ್ತಮ್ ಕಾಲು ಚಾಚಿಕೊಂಡು ಹಿಂದಕ್ಕೊರಗಿದ. ತನಗೆ ಆಯಾಸವಾಗಿತ್ತು. ತಲೆ ಬಗ್ಗಿಸಿ ನೀರು ಕುಡಿಯುತ್ತಿದ್ದ ಶಚಿಯತ್ತ ನೋಡಿದಾಗ ಅವಳ ಮುಖ ಕೊಂಚ ಸಪ್ಪಗಾಗಿತ್ತು. ಹಣೆಯ ಮೇಲೆ ಮೂಗಿನ ತುದಿಯಲ್ಲಿ ಬೆವರು ಹನಿಯಿತ್ತು. ತಾನು ಬರೀ ಕಾಗದ ಡಿಕ್ಟೇಟ್ ಮಾಡೋದ್ರಿಂದಲೇ ಆಯಾಸವಾಗಿದೆ. ಆದರೆ ಅವಳು ಕೈಯಲ್ಲಿ ಹಿಡಿದಿದ್ದ ಪೆನ್ಸಿಲ್ ಎತ್ತಿರಲಿಲ್ಲ. ಇನ್ನು ಈ ವ್ಯವಹಾರದ ಕಾಗದ ಪತ್ರಗಳು ಟೈಪ್ ಮಾಡಿ ಕಳಿಸ್ಬೇಕು. ಅವಳತ್ತ ನೋಡಿದಾಗ ಮರುಕ ಉಂಟಾಯಿತು. ಶಚಿ, ನಿಮಗೆ ತುಂಬ ಟಯರ್ಡ್ ಆಗಿದ್ರೆ ಸ್ವಲ್ಪ ರೆಸ್ಟ್ ತಗೊಂಡು ಆಮೇಲೆ ಟೈಪ್ ಮಾಡಿ. ಅವನು ಹೇಳಿದಾಗ ಶಚಿ ಉಗುಳು ನುಂಗಿದ್ಲು. ಈ ಉಪಚಾರ ಹೇಳುವುದ್ರ ಬದಲು ತನಗೆ ಕೊಡಬೇಕಾಗಿದ್ದ ಇಪ್ಪತ್ತೈದು ಸಾವಿರ ಕೊಡಬಾರ್ದೆ, ಅದರ ವಿಷಯ ಪ್ರಸ್ತಾಪಿಸಬಾರ್ದೆ. ಅವಳಿಗೆ ಅವನ ಮೇಲೆ ಪೂರಾ ಕೋಪ ಬಂದಿತ್ತು. ಇಂದಿನ ದಿನ ತನಗೆ ಎಷ್ಟು ಆಸೆ ತೋರಿದ್ದ, ಈಗ ಅದನ್ನು ಸಂಪೂರ್ಣವಾಗಿ ಮರೆತಂತಿದೆ. ಪರವಾಗಿಲ್ಲ ಸರ್, ಮುಗಿಸ್ಬಿಟ್ರೆ ಬೇಗ ಮನೆಗೆ ಹೋಗ್ಬೋದು. ಅವಳು ಔಪಚಾರಿಕವಾಗಿ ಹೇಳಿದ್ರೂ ಅವಳದೇ ಬಡಿದುಕೊಂಡಿತ್ತು. ಯಾವ ಮುಖ ಹೊತ್ತು ಮನೆಗೆ ಹೋಗೋದು? ಇವನು ಕೇಳದೆ ಇದ್ರೆ ತಾನೇ ಕೇಳ್ಬಿಡ್ಬೇಕು. ಅವಸರ ಬೇಡ, ಇವತ್ತು ಅರ್ಧ ಲೆಟರ್ಸ್ ಟೈಪ್ ಮಾಡಿ ಕಳಿಸ್ಬಿಡಿ, ಮಿಕ್ಕಿದ್ದು ನಾಳೆ ಹನ್ನೆರಡು ಗಂಟೆಯೊಳಗೆ ಕಳಿಸಿದ್ರಾಯ್ತು. ಪುರುಷೋತ್ತಮ್ ನೋಡಿದ.
ಅವಳೆದ್ದು ಹೊರಟಾಗ ಅವನು ಕೆಮ್ಮಿ ಗಂಟಲು ಸರಿಪಡಿಸಿಕೊಂಡ. ಶಚಿ, ಒಂದ್ ನಿಮಿಷ. ಶಚಿ ಹಿಂತಿರುಗಿ ನೋಡಿ ನಿಂತಲ್ಲೇ ನಿಂತಳು. ನಿಮ್ ಹಣ ಸಾಯಂಕಾಲ ನೀವು ಮನೆಗೆ ಹೋಗ್ಬೇಕಾದ್ರೆ ಕೊಡ್ತೀನಿ. ಅಷ್ಟು ಹಣ ನೀವು ಬಸ್ಸಲ್ಲಿ ಹೋಗ್ತಾ ತಗೊಂಡು ಹೋಗೋಕ್ಕಾಗಲ್ಲ, ನಾನೇ ನಿಮ್ಮ ಮನೆಗೆ ಡ್ರಾಪ್ ಮಾಡ್ತೀನಿ. ಶಚಿಗೆ ನಿಂತಲ್ಲೇ ಕುಣಿದು ಕುಪ್ಪಳಿಸುವ ಮನಸ್ಸಾಯಿತು. ಸದ್ಯ ತನಗೆ ಹಣ ಸಿಗುತ್ತೆ, ತೆಗೆದುಕೊಂಡೋಗಿ ಅಮ್ಮನ ಕೈಗೆ ಹಾಕ್ಬಿಟ್ರೆ ಆಯಿತು. ಶ್ಯಾಮಲನ ಮದುವೆ ನಿರ್ವಿಘ್ನವಾಗಿ ನಡೆದೋದ್ರೆ ಸಾಕು. ಅವಳ ಮುಖವರಳಿತು, ಹೂನಗು ಇಣುಕಿತು. Thanks sir, ನಿಮ್ಮ ಉಪಕಾರ ನಾನು ಮರೆಯೋಲ್ಲ. ಪುರುಷೋತ್ತಮ್ ಸದ್ದಿಲ್ಲದೆ ನಕ್ಕ. ಈಗಲೇ thanks ಹೇಳ್ಬೇಡಿ, ನಾನು ಸುಮ್ಮನೆ ಹಣ ಕೊಡ್ತಿಲ್ಲ, ನಿಮ್ಮ ಸಹಕಾರಕ್ಕೆ ನಾನು ಕೊಡ್ತಿರೋ ಮುಂಗಡ ಹಣ ಅಷ್ಟೆ. ನನ್ನ ಕೆಲಸ ಸುಗಮವಾದರೆ ನಾನು ನಿಮ್ಮನ್ನ thanks ಹೇಳ್ಬೇಕಾಗತ್ತೆ. I will try my best, Shachi ನಲಿಯುತ್ತಿದ್ದ ಹೃದಯ ಅದಿಮಿಡಿದು ಹೇಳಿದ್ಲು. ಅವಳು ಹತ್ತು ಹದಿನೈದು ಲೆಟರ್ಗಳನ್ನು ಟೈಪ್ ಮಾಡುವುದರಲ್ಲಿ ಸಂತಸದಿಂದ ಕೈ ಓಡದಾಯ್ತು. ಸರ್ವೋತ್ತಮ್ ಅವಳನ್ನೇ ಗಮನಿಸುತ್ತಿದ್ದ. ಏನು ತುಂಬಾ ಎಕ್ಸೈಟ್ ಆಗಿದ್ದೀರಿ? ಪುರುಷೋತ್ತಮ್ ಎದುರಿಸ್ಬಿಟ್ನಾ? ಏನಿಲ್ಲ, ಸುಮ್ನಂದೆ. ಹಾಗೆಲ್ಲ ಅಲ್ಲ, ತುಂಬಾ ಹುಮ್ಮಸ್ಸಿನಿಂದ ಟೈಪ್ ಮಾಡ್ತಾ ಇದ್ದೀರಿ, ನಿಧಾನವಾಗ್ಲಿ ನಿಧಾನವಾಗ್ಲಿ ಕೆಲ್ಸ. ಶಚಿ ಉಬ್ಬುಗಂಟಿಕ್ಕಿದ್ಲು. ಪ್ಲೀಸ್ ನನ್ನ ಡಿಸ್ಟ್ರಾಕ್ಟ್ ಮಾಡಬೇಡಿ, ಇನ್ನೂ ಒಂದೂವರೆ ಕಾಗದಗಳಿವೆ. ಇವೆಲ್ಲ ಮುಗ್ಸೋ ಹೊತ್ತಿಗೆ ರಾತ್ರಿ ಆಗುತ್ತೆ. ಪುರುಷುಗೆ ತಲೆ ನೆಟ್ಟಗಿಲ್ವಾ? ನಾಲ್ಕೈದು ತಿಂಗಳು ಕೆಲಸ ಎಲ್ಲ ಗುಡ್ಡೆ ಹಾಕಿ ಈಗ ನಿಮ್ಮ ಕೈಲಿ ಮಾಡಿಸ್ತಾ ಇದ್ದಾನೆ. ಹೇಳ್ಬಾರ್ದೇನ್ರಿ ನನ್ನ ಕೈಲಿ ಆಗಲ್ಲ ಅಂತ? ಅಕೌಂಟ್ ಸೆಕ್ಷನ್ನಲ್ಲಿ ಮೂರು ಜನ ಟೈಪಿಸ್ಟ್ಗಳಿದ್ದಾರೆ, ಮಾಡ್ತಾರೆ. ಅಲ್ಲಿ ಅವರು ನೊಣ ಹೊಡಿತಾ ಕೂತಿದ್ದಾರೆ. ನನಗೆ ಏನ್ ಟ್ರಸ್ಟ್, ಮಾಡಿದ ಕೆಲಸ ನಾನು ಮಾಡಲೇಬೇಕು. ಶಚಿಗೆ ಅವನ ಮಾತು ನಿಜವೆನಿಸಿದ್ರೂ ತಾನು ಮಾಡಲು ಹಿಂಜರಿದ್ರೆ ತನಗಾಗುವ ಸಹಾಯಕ್ಕೆ ಕುತ್ತುಂಟಾಗ್ಬೋದು. ಕೊಡಿ ಇಲ್ಲಿ ಒಂದಿಷ್ಟು, ನಾನು ಇನ್ನೊಂದು ಗಂಟೆಲಿ ಅಕೌಂಟ್ ಸೆಕ್ಷನಲ್ಲಿ ಮಾಡಿಸ್ಕೊಂಡು ತಂದು ಕೊಡ್ತೀನಿ. ಸರ್ವೋತ್ತಮ್ ಅವಳ ಮುಂದಿದ್ದ ಒಂದಿಷ್ಟು ಕಾಗದಗಳನ್ನೆತ್ತುಕೊಂಡು ಹೊರಟಾಗ ಶಚಿ ಕೂಗಿದ್ಲು. ಮುಂದುವರಿಯುವುದು.